ಪ್ರವರ್ಗ ಮೂರರಲ್ಲಿ ಬರುವ ಜನಾಂಗದವರು ಸುಳ್ಳು ಜಾತಿ ಪ್ರಮಾಣಪತ್ರ ಕೊಟ್ಟು ಟು ಎ ಜಾತಿ ಪ್ರಮಾಣಪತ್ರ ವಿತರಿಸದಂತೆ ಒತ್ತಾಯಿಸಿ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಪ್ರತಿಭಟನೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಹಿಂದುಳಿದ ಮತ್ತು ಅತಿ ಹಿಂದುಳಿದ ಜಾತಿಗೆ ಸೇರಿದ ಒಂದು ಜಾತಿಯ ಸುಳ್ಳು ದಾಖಲಾತಿಗಳನ್ನು ನೀಡಿ ಹಿಂದುಳಿದ ಜಾತಿಗೆ ಸೇರಿದವರೆಂದು ಪ್ರಮಾಣಪತ್ರ ಪಡೆದು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಜಾತಿಯ ಜನಾಂಗದವರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಮಂಗಳವಾರದಂದು ಕಾನಹೊಸಹಳ್ಳಿಯ ನಾಡ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಯಾವುದೇ ಜಾತಿ ಪ್ರಮಾಣ ಪತ್ರ ಪಡೆಯಬೇಕೆಂದರೆ ಸರ್ಕಾರ ಕೆಲವಾರು ನಿಯಮಗಳ ಮೂಲಕ ಕೈಗೊಂಡು ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿದವರ ತಂದೆ ತಾಯಿ ಜಾತಿ ಆಧಾರದ ಮೇಲೆ ಜಾತಿ ಪ್ರಮಾಣ ಪತ್ರ ನೀಡಬೇಕು ಅಂತ ಕಾನೂನು ಇದೆ. ಆದರೆ ಹೋರಾಟಗಾರರು ಈ ಕುರಿತು ಕಾನೂನು ಉಲ್ಲಂಘನೆ ಮಾಡಿ ಕೂಡ್ಲಿಗಿ ತಾಲೂಕಿನಲ್ಲಿ ಕೆಲವರು ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಗಾಣಿಗ ವೀರಶೈವ ಎಂದು ಪ್ರಮಾಣ ಪತ್ರ ಪಡೆಯುವುದು ಖಂಡನೀಯ ಎಂದು ಹೋರಾಟಗಾರರು ಕಾನಹೊಸಹಳ್ಳಿಯ ನಾಡ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದರೊಂದಿಗೆ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಹೋರಾಟದಲ್ಲಿ ಹಿಂದುಳಿದ ಜಾತಿಗಳ ಹಲವಾರು ಜಾತಿಯ ಹೋರಾಟಗಾರರು ತಮ್ಮ ತಮ್ಮ ಕುಲ ಕಸುಬುಗಳೊಂದಿಗೆ ನಾಡ ಕಚೇರಿಯ ಮುಂದೆ ದೌಡಾಯಿಸಿ ಪ್ರತಿಭಟನೆ ಮಾಡುವುದರ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿರುವಂತಹ ಕಾನೂನು ರೀತಿ ಅಂತವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಮನವಿ ಸಲ್ಲಿಸುವುದರೊಂದಿಗೆ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಮುಖ ಹೋರಾಟಗಾರರಾದ ಬಡ್ಡಿ ಬಸವರಾಜ್ ಹಾಗೂ ಗೌರವಾಧ್ಯಕ್ಷರಾದ ಗುರುಲಿಂಗಪ್ಪ, ಕೌಶಲ್ಯದ ಮಾರೇಶ್, ಜಿಲ್ಲಾ ಕಾರ್ಯದರ್ಶಿಯಾದ ಲೆಕ್ಕಜ್ಜಿ ಮಲ್ಲಿಕಾರ್ಜುನ್, ಎಸ್ ಜಯಣ್ಣ, ತಾಲೂಕು ಕಾರ್ಯದರ್ಶಿಯಾದ ಕೊಟ್ರೇಶ್, ರಾಘವೇಂದ್ರ, ಬಿ ಮಂಜುನಾಥ್, ಮಾತಣ್ಣ, ಹಡಪದ ನಾಗರಾಜ್, ಟಿ ರಾಜಣ್ಣ, ಇನ್ನು ಹತ್ತು ಹಲವು ಅನೇಕ ಗ್ರಾಮಗಳಿಂದ ಸೇರಿದಂತಹ ಹೋರಾಟಗಾರರು ಭಾಗವಹಿಸಿದರು. ವರದಿಗಾರರು ರಾಜೇಂದ್ರ ಸಿ.
ಎಲ್ಲಿಯವರೆಗೆ ಹೋರಾಟ? ಹಿಂದುಳಿದ ಜಾತಿಗಳ ಒಕ್ಕೂಟಕ್ಕೆ, ಹಿಂದುಳಿದ ಜಾತಿಗಳ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
ನಾವು ಗಾಣಿಗರ ವಿರುದ್ಧ ವೈಯಕ್ತಿಕ ವಿರುದ್ಧ ಇಲ್ಲ, ಅವ್ರು ಮಾಡ್ತಕ್ಕಂಥ ತಗೊಂತಕ್ಕಂಥ ದಾಖಲಾತಿ ವಿರುದ್ಧ ಹೋರಾಟವಿನ ವೈಯಕ್ತಿಕವಾಗಿ ಏನಿಲ್ಲ. ಆದರೆ ಆದರೆ ನಾವು ಇವತ್ತು ನಮ್ಮ ಮನೆಯಲ್ಲಿ ಮಟನ್ ಮಾಡ್ತೀವಿ, ಮನೆ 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 ಹೊರಗೆ ನಮ್ಮ ಹೊಸಳಿ ಮನೆ ಮಾರೇವ ನಾವು ಮನೆ ಮಟನ್ ಮಾಡ್ತೀವಿ, ಅವ್ರು ಮಾಡ್ತಾರ ಅಂತ ಆ ಒಂದು ನಮ್ಮ ಒಂದು ತಿನ್ನುವುದು ಉಡುಗೆ ಅಡುಗೆಯಲ್ಲಿ ಅವ್ರು ನಮ್ಮದೊಂದಿಗಿಲ್ಲ. ಅವರೆಲ್ಲ ಇರ್ತಕ್ಕಂಥದ್ದು ವಿವಿ ಸಂಘಟನೆ ಇದೆ, ಅವ್ರ ಬಾಂಧವ್ಯ ವೀರಶೈವ ಮಹಾಸಂಘದಲ್ಲಿದೆ. ಹಂಗಾಗಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗುತ್ತೆ. ನಾವು ಸ್ವತಂತ್ರ ಬಂದಂತ ಇವತ್ತಿನ ಇಲ್ಲ. ಎಲ್ಲೋ ಒಬ್ರು ಒಬ್ಬ ಅಮಲಿ ಮಾಡೋ ಮಗ, ಒಬ್ಬ ಕಾರ್ ಡ್ರೈವರ್ ಮಗ, ಒಬ್ಬ ಗಾರೆ ಕೆಲಸದ ಮಗ, ಒಬ್ಬ ಪೊಲೀಸು, ಡಾಕ್ಟ್ರು, ಮೇಷ ಅಂತರ ಮೇಲೆ ಹೊಟ್ಟೆ ಬಿಡ್ತಾರೆ.